BIGG BOSS SEASON 10 ದಿನದಿಂದ ದಿನಕ್ಕೆ ಕುತೂಹಲವನ್ನ ಹೆಚ್ಚಿಸಿಕೊಂಡು ಸಾಗ್ತಾ ಇದೆ. ಈ ಹಿಂದಿನ ವಾರಗಳಿಗೆ ಕಂಪೇರ್ ಮಾಡಿದ್ರೆ BIGG BOSS SEASON 10 ಈ ವಾರ ಸಖತ್ ಮನೋರಂಜನೆಯನ್ನ ವೀಕ್ಷಕರಿಗೆ ಕೊಡ್ತಾ ಇರೋದಂತೂ ಸುಳ್ಳಲ್ಲ. ಯಾವ ಸ್ಪರ್ಧಿಗಳು ಕೊಂಚ ಡಲ್ ಅಂತ ಅನ್ನಿಸ್ತಾ ಇದ್ರೋ ಅವರಂತೂ ಈ ವಾರ ಸಖತ್ತಾಗಿಯೇ ವೀಕ್ಷಕರಿಗೆ ಮನೋರಂಜನೆಯನ್ನ ಕೊಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಬಿಗ್ ಬಾಸ್ ಫಿನಾಲೆಗೆ ಹೋಗೋದಕ್ಕೆ ಅರ್ಹರಿದ್ದೇವೆ ಅನ್ನೋ ರೀತಿಯಲ್ಲಿ ಒಬ್ಬರಿಂದ ಒಬ್ಬರು ಚೆನ್ನಾಗಿ ಆಟವನ್ನ ಆಡ್ತಾ ಇದ್ದಾರೆ. ಇನ್ನು ಬಿಗ್ ಬಾಸ್ ಸೀಸನ್ 10ರಲ್ಲಿ ಸದ್ಯ ಉಳಿದಿರೋದು 12 ಸ್ಪರ್ಧಿಗಳು. ಅದರಲ್ಲಿ ವೈಲ್ಡ್ ಕಾರ್ಡ್ನಲ್ಲಿ ಎಂಟ್ರಿ ಕೊಟ್ಟ ಅವಿನಾಶ್ ಹಾಗೂ ಪವಿ ಅವರನ್ನ ಹೊರತುಪಡಿಸಿದ್ರೆ 10 ಸ್ಪರ್ಧಿಗಳ ಆಟ ಸಖತ್ತಾಗಿದೆ. ಒಬ್ಬೊಬ್ಬರ ಗೇಮ್ ಪ್ಲಾನ್ ಬೇರೆ ಬೇರೆ ಆಗಿದ್ದು ಪ್ರತಿದಿನ ಒಂದೊಂದು ಟ್ವಿಸ್ಟ್ ಅನ್ನ ಕೊಡ್ತಾ ಇದ್ದಾರೆ. ಚೆನ್ನಾಗಿ ಆಟವನ್ನ ಕೂಡ ಆಡ್ತಾ ಇದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ನಡೀತಾ ಇರೋ ಸ್ಕೂಲ್ ಟಾಸ್ಕ್ ಒಳ್ಳೆಯ ಮನೋರಂಜನೆ ನೀಡ್ತಾ ಇದೆ. ಮಸ್ತ್ ಮಜಾ ಕೊಡ್ತಾ ಇರುವ ಮಧ್ಯೆಯೇ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಕೇಳ್ತಾ ಇರೋ ಪ್ರಶ್ನೆಗಳಿಂದ ಕೂಡ ಹೊಸ ಕಿಚ್ಚು ಹಚ್ತಾ ಇದೆ. ಇನ್ನು ಸ್ನೇಹಿತವರು ಬಿಗ್ ಬಾಸ್ ಮನೆಯಿಂದ ಹೊರ ಬಂದ ಬಳಿಕ ಒಂದಷ್ಟು ಬದಲಾವಣೆಗಳನ್ನು ನಾವು ಬಿಗ್ ಬಾಸ್ ಮನೆಯಲ್ಲಿ ಗಮನಿಸ್ತಾ ಇದ್ದೀವಿ. ಇನ್ನು ಈ ಹಿಂದೆ ಬಿಗ್ ಬಾಸ್ ಮನೆಯಲ್ಲಿ ಪರಸ್ಪರ ಬದ್ಧ ವೈರಿಗಳು ಅಂತ ಗುರುತಿಸಿಕೊಂಡವರು ಇದೀಗ ಸ್ನೇಹಿತರಂತೆ ಗುರುತಿಸಿಕೊಂಡಿದ್ದಾರೆ. ವಿನಯ್ ಗೌಡ ಹಾಗೂ ಕಾರ್ತಿಕ್ ಮಧ್ಯೆ ಎಷ್ಟೊಂದು ದ್ವೇಷ ಆಯಿತು, ಅವ್ರು ಯಾವ ರೀತಿ ಪರಸ್ಪರ ಜಗಳ ಆಡ್ತಾ ಇದ್ರು ಅನ್ನೋದನ್ನ ವೀಕ್ಷಕರು ನೀವು ಗಮನಿಸಿದ್ದೀರಿ. ಆದ್ರೆ ಈಗ ಅವರು ಸದ್ಯಕ್ಕೆ ಸ್ನೇಹಿತರಾಗಿದ್ದಾರೆ. ಹಾಗೆಯೇ ಸಂಗೀತ ಶೃಂಗೇರಿ ಹಾಗೂ ವಿನಯ್ ಗೌಡ ಆರಂಭದಿಂದಲೂ ಕೂಡ ಹಾವು ಮುಂಗುಸಿಯಂತೆ ಇದ್ದವರು. ಒಂದೇ ಸೀರಿಯಲ್ ಅಲ್ಲಿ ಜೊತೆಯಾಗಿ ಅಭಿನಯಿಸಿದ್ರು ಕೂಡ ಅವರ ಮಧ್ಯೆ ಯಾವುದೇ ರೀತಿಯಾದಂಥ ಫ್ರೆಂಡ್ಶಿಪ್ ಇರಲಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ತಾವು ಸೆಲೆಬ್ರಿಟಿಗಳು, ಜನ ನಮ್ಮನ್ನು ನೋಡ್ತಾ ಇದ್ದಾರೆ, ನಾವು ಈ ರೀತಿ ಕಿತ್ತಾಡಬಾರ್ದು ಅನ್ನೋ ಸಾಮಾನ್ಯ ಜ್ಞಾನ ಇಲ್ಲ ಅನ್ನೋ ರೀತಿ ಅವರಿಬ್ರು ಜಗಳ ಮಾಡ್ತಾ ಇದ್ರು. ಬೇರೆ ಬೇರೆ ರೀತಿಯ ಪದಗಳನ್ನ, ಅಸಂಬದ್ಧ ಪದಗಳನ್ನ, ಅಸಭ್ಯ ಪದಗಳನ್ನ ಬಳಕೆ ಮಾಡ್ತಾ ಇದ್ರು, ಆ ರೀತಿ ವರ್ತಿಸ್ತಾ ಇದ್ರು. ಆದ್ರೆ ಈ ವಾರದ ಟಾಸ್ಕ್ನಿಂದಾಗಿ ಅದೆಲ್ಲವೂ ಕೂಡ ಬದಲಾಗಿದೆ. ಸಂಗೀತ ವಿನಯ್ ಗೌಡ ಮಧ್ಯೆ ಸ್ನೇಹ ಮೂಡಿದೆ. ಜೊತೆಗೆ ಸಂಗೀತ ಅವರು ಕೂಡ ವಿನಯ್ ಅವರಿಗೆ ಟಾಸ್ಕ್ನಲ್ಲಿ I love you ಅನ್ನೋದು ಸಾಕಷ್ಟು ವೀಕ್ಷಕರಲ್ಲಿ ಕುತೂಹಲವನ್ನ ಮೂಡಿಸಿದೆ. ಈಗ ಆಟಕ್ಕೊಂದು ಮಜಾ ಬರ್ತಾ ಇದೆ ಅನ್ನೋ ವಿಚಾರವನ್ನ ಕೂಡ ವೀಕ್ಷಕರು ಹೇಳ್ತಾ ಇದ್ದಾರೆ. ಇನ್ನು ಡ್ರೋನ್ ಪ್ರತಾಪ್ ಹಾಗೂ ಸಂಗೀತ ಶೃಂಗೇರಿ ಅವರು ಸದ್ಯ ಕ್ಲೋಸ್ ಆಗಿದ್ದಾರೆ. ಇಬ್ರು ಜೊತೆಯಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಇಬ್ಬರಿಗೂ ಕೂಡ ಕಣ್ಣಿಗೆ ಏಟಾಗಿ ಆಸ್ಪತ್ರೆಗೆ ಹೋಗಿ ಮತ್ತೆ ಬಿಗ್ ಬಾಸ್ ಮನೆಗೆ ಬಂದ ಬಳಿಕ ಅವರಿಬ್ಬರ ನಡುವಿನ ಸ್ನೇಹ ಇನ್ನೂ ಕೂಡ ಹೆಚ್ಚಾಗಿದೆ. ಜೊತೆಯಾಗಿ ಕಾಲವನ್ನ ಕಳೀತಾ ಇದ್ದಾರೆ. ಇದೆಲ್ಲದರ ಮಧ್ಯೆ ಸಂಗೀತ ಅವರು ತಮ್ಮ ಆಪ್ತ ಮಿತ್ರ ಅಂತ ಯಾರನ್ನ ಹೇಳ್ತಾ ಇದ್ರು ಅಂದ್ರೆ ಕಾರ್ತಿಕ್ ಗೌಡ, ನಿಮಗೆಲ್ಲ ಗೊತ್ತೇ ಇದೆ. ಇದೇ ಕಾರ್ತಿಕ್ ಗೌಡ ವಿರುದ್ಧ ಇದೀಗ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಇಷ್ಟು ದಿನ ನನ್ನ ಒಳ್ಳೆಯ ಸ್ನೇಹಿತ ಕಾರ್ತಿಕ್ ಅಂತ ಹೇಳ್ತಾ ಇದ್ದ ಸಂಗೀತ ಶೃಂಗೇರಿ ಹಿಂದಿನಿಂದಲೇ ಏನೋ ಒಂದು ಕಿತಾಪತಿ ಮಾಡ್ತಿದ್ದಾರ ಅನ್ನೋ ಅನುಮಾನ ವ್ಯಕ್ತವಾಗ್ತಾ ಇದೆ.
ನಿಮಗೆಲ್ಲ ಗೊತ್ತೇ ಇದೆ, ಬಿಗ್ ಬಾಸ್ ಮನೆಯಲ್ಲಿ ಅತ್ಯಂತ ಹೆಚ್ಚು ಆಕ್ರೋಶಕ್ಕೆ ತುತ್ತಾಗಿರುವಂಥ ಸ್ಪರ್ಧಿ, ವೀಕ್ಷಕರಿಂದ ಆಕ್ರೋಶಕ್ಕೆ ತುತ್ತಾಗಿರುವಂಥ ಸ್ಪರ್ಧಿ ಅಂದರೆ ವಿನಯ್ ಗೌಡ. ಹಾಗೆಯೇ ಅವರು ಪ್ರಬಲ ಸ್ಪರ್ಧಿ ಅನ್ನೋದು ಕೂಡ ಅಷ್ಟೇ ಸತ್ಯ. ಫಿನಾಲೆಗೆ ಹೋಗೋ ಪಕ್ಕಾ ಸ್ಪರ್ಧಿ ಅಂದರೆ ಅದು ವಿನಯ್ ಗೌಡ ಅಂತ ಬಹುತೇಕರು ಲೆಕ್ಕಾಚಾರ ಈಗಾಗಲೇ ಹಾಕಿ ಆಗಿದೆ. ಹೀಗಿರುವಾಗಲೇ ಕಾರ್ತಿಕ್ ಅವರು ವಿನಯ್ ಕಡೆಗೆ ವಾಲಿದ್ದಾರೆ ಅನ್ನೋ ಆರೋಪವನ್ನ ಮಾಡಿದ್ದಾರೆ ಅವರ ಆಪ್ತ ಸ್ನೇಹಿತರಾದಂತಹ ಸಂಗೀತ ಅವರು. ಕಾರ್ತಿಕ್ ಅವರು ವಿನಯ್ ಗೌಡಗೆ ಬಕೆಟ್ ಹಿಡಿತಾ ಇದ್ದಾರಾ, ಹೀಗೊಂದು ಅನುಮಾನವನ್ನ ಸಂಗೀತ ಅವರು ವ್ಯಕ್ತಪಡಿಸಿದ್ದಾರೆ. ಡ್ರೋನ್ ಪ್ರತಾಪ್ ಅವರ ಬಳಿ ಮಾತನಾಡ್ತಾ ಈ ರೀತಿ ಒಂದು ಮಾತನ್ನ ಹೇಳಿದ್ದಾರೆ. ಇದು ಒಂದಷ್ಟು ಚರ್ಚೆಗೆ ಕಾರಣವಾಗಿದೆ. ಯಾಕೆ ಸಂಗೀತ ಈ ರೀತಿ ಹೇಳ್ತಾ ಇದ್ದಾರೆ? ನಿಜವಾಗ್ಲೂ ಕಾರ್ತಿಕ್ ಯಾವುದೋ ಒಂದು ಗೇಮ್ ಪ್ಲಾನ್ ಮಾಡಿಕೊಂಡು ವಿನಯ್ ಗೌಡ ಅವರಿಗೆ ಈ ರೀತಿ ಬಕೆಟ್ ಹಿಡಿತಾರ ಅಥವಾ ಅವ್ರ ಜೊತೆ ಚೆನ್ನಾಗಿದ್ದಾರಾ ಅನ್ನೋ ಅನುಮಾನವನ್ನ ವೀಕ್ಷಕರಲ್ಲೂ ಕೂಡ ಮೂಡೋದು ಸಹಜ. ಹಾಗಾದ್ರೆ ಸಂಗೀತ ಹೇಳಿದ್ದು ನಿಜಾನ? ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.